ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಲಿಕ್ಕೆ ಅಥವಾ ಮಧ್ಯಾಹ್ನದ ಊಟಕ್ಕೆ ಸೂಕ್ತವಾದ ಒಂದು ಕಾಂಬೋ ರೆಸಿಪಿನ ಇವತ್ತು ನಾವು ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲು ಅನ್ನದ ಬಗ್ಗೆ ಮಾಡಲಿಕ್ಕೆ 3ರಿಂದ 4 ದೊಡ್ಡ ಚಮಚ ಎಣ್ಣೆ ಬಿಸಿ ಮಾಡಿಕೊಂಡು ಅದರಲ್ಲಿ 1/4 ಕಪ್ ಶೇಂಗಾ ಬೀಜನ ಹೊಂಬಣ್ಣಕ್ಕೆ ಬರೋ ತನಕ ಚೆನ್ನಾಗಿ ಹುರಿದು ತೆಗೆದಿಟ್ಕೊಳ್ಬೇಕು. ಶೇಂಗಾ ಬೀಜನ ನಾವು ಕೊನೆಯಲ್ಲಿ ಹಾಕಿದರೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಉಳಿತದೆ. ಈಗ ಈ ಉಳಿದಿರೋ ಎಣ್ಣೆಗೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಕೆಲವು ಕರಿಬೇವಿನ ಎಲೆ, ಅರ್ಧ ಚಮಚ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಹುರಿಬೇಕು. ನಂತರ ಇದಕ್ಕೇ 2 ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿ ಮತ್ತೆ ಚೆನ್ನಾಗಿ ಇದನ್ನು ಹುರಿದು ಬಾಡಿಸ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಹುರಿದ್ರೆ ಒಳ್ಳೆಯದು, ಸೀದು ಹೋಗಬಾರ್ದು. ಚೆನ್ನಾಗಿ ಇದನ್ನು ಹುರಿದಾದ ಮೇಲೆ 2 ಹಸಿಮೆಣಸಿನಕಾಯಿ ಹೆಚ್ಚಿರೋದು, 1 ಚಮಚ ಸಣ್ಣಗೆ ಹೆಚ್ಚಿರುವ ಹಸಿ ಶುಂಠಿ ಹಾಕಿ ಮತ್ತೆ ಪುನಃ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರಿಬೇಕು. ಈಗ ಇದಕ್ಕೆ ನಾನು ಈಗಾಗಲೇ ಹೆಚ್ಚಿ ಇಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪು 2 ಕಪ್ ಆಗುವಷ್ಟು ಇದೆ, ಇದನ್ನು ಹಾಕಿದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅರಿಶಿನ ಪುಡಿ ಬೇಕಿದ್ರೆ ಹಾಕ್ಬೋದು, ಇಲ್ಲ ಇದನ್ನು ಬಿಳಿ ಕಲರ್ ಹಾಗೆ ಇಟ್ಕೊಳ್ತೇನೆ ಅನ್ನೋದಿದ್ರೆ ಅರಿಶಿನ ಪುಡಿನ ಸ್ಕಿಪ್ ಮಾಡಿ ಹಾಗೆ ಮಾಡ್ಬೋದು. ಸಬ್ಬಸಿಗೆ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ ಮೇಲೆ 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಇದರ ಪರಿಮಳ ಚೆನ್ನಾಗಿ ಬಿಟ್ಟಿರ್ತದೆ. ನಂತರ ಇದಕ್ಕೆ 3/4 ಚಮಚ ಉಪ್ಪು ಹಾಕಿದ್ದೇನೆ. ಮಿಕ್ಸ್ ಮಾಡಿಕೊಂಡು ಮತ್ತೆ 3 ಚಮಚ ಆಗುವಷ್ಟು ಅಥವಾ ಅರ್ಧ ನಿಂಬೆಹಣ್ಣಿನ ರಸನ ಹಿಂಡಿ ಹಾಕ್ತಾ ಇದ್ದೇನೆ. ಮತ್ತೆ ಪುನಃ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಈಗಾಗಲೇ ಮಾಡಿ ಇಟ್ಕೊಂಡಂಥ ಅನ್ನ ಹಾಕೊಳ್ತಾ ಇದ್ದೇನೆ. 3ರಿಂದ 3.5 ಕಪ್ ಆಗುವಷ್ಟು ಅನ್ನ ಹಾಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ಕೊನೆಯಲ್ಲಿ ಈ ಮೊದಲೇ ಹುರಿದು ತೆಗೆದಿಟ್ಟಂಥ ಶೇಂಗಾ ಬೀಜ ಮತ್ತು ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಉಪ್ಪು ನೋಡಿಕೊಂಡು ಮತ್ತೆ ಬೇಕಿದ್ರೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ರುಚಿ ರುಚಿಯಾಗಿ ಬಹಳ ಬೇಗನೆ ತಯಾರಾಗುವಂಥ ಪರಿಮಳಯುಕ್ತವಾದ ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ. ಇದಕ್ಕೆ ಯಾವುದೇ ರೀತಿ ಬೇಳೆ ಸಾರು ಚೆನ್ನಾಗಿರ್ತದೆ. ನಾನು ಇವತ್ತಿನ ವಿಡಿಯೋದಲ್ಲಿ ನುಗ್ಗೆ ಸೊಪ್ಪಿನ ಬೇಳೆ ಸಾರು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ಈ ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನಕ್ಕೆ ಹೆಸರುಬೇಳೆ ತೊವೆ ಅಥವಾ ನುಗ್ಗೆ ಸೊಪ್ಪಿನ ದಾಲ್ ರೆಸಿಪಿ ತುಂಬಾ ಚೆನ್ನಾಗಿರ್ತದೆ. ನುಗ್ಗೆ ಸೊಪ್ಪನ್ನು ನಾವು ಹೆಸರುಬೇಳೆ ಅಥವಾ ತೊಗರಿಬೇಳೆ ಎರಡನ್ನೂ ಬಳಸಿ ದಾಲ್ ಮಾಡ್ಬೋದು. ನಾನು ತೊಗರಿಬೇಳೆ ಬಳಸ್ತಾ ಇದ್ದೇನೆ. ಅರ್ಧ ಕಪ್ ತೊಗರಿಬೇಳೆನ ನೀರು ಹಾಕಿ 30 ನಿಮಿಷ ನೀರಿನಲ್ಲಿ ನೆನೆಸಿಟ್ಕೊಳ್ತಾ ಇದ್ದೇನೆ. ನೆನೆಸಿರೋ ತೊಗರಿಬೇಳೆನ ಚೆನ್ನಾಗಿ ತೊಳೆದು ನೀರು ಬಸಿದು ಕುಕ್ಕರಿಗೆ ಹಾಕೊಂಡಿದ್ದೇನೆ. ಇದಕ್ಕೆ 2 ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೇನೆ. 2 ಹಸಿಮೆಣಸಿನಕಾಯಿ ಉದ್ದಕ್ಕೆ ಹೆಚ್ಚಿರೋದು, ಅರ್ಧ ಚಮಚ ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳನ ಮುಚ್ಚಿ ವೆಯ್ಟ್ ಹಾಕಿ ದೊಡ್ಡ ಉರಿಯಲ್ಲಿ 4 ವಿಷಲ್ ಬರೋ ತನಕ ಬೇಯಿಸ್ಕೊಳ್ಬೇಕು. ಪ್ರೆಷರ್ ಎಳೆದ ಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ಚೆನ್ನಾಗಿ ಬೇಳೆನೆಲ್ಲ ಮ್ಯಾಶ್ ಮಾಡ್ಕೊಳ್ಬೇಕು.
ಈಗ ಬಾಣಲೆಗೆ ಒಗ್ಗರಣೆಗೆ 2 ದೊಡ್ಡ ಚಮಚ ತುಪ್ಪ ಹಾಕಿದ್ದೇನೆ. ತುಪ್ಪದ ಬದಲು ಎಣ್ಣೆನೂ ಬಳಸ್ಬೋದು. ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, 1 ದಂಟು ಕರಿಬೇವಿನ ಎಲೆಗಳನ್ನು ಹಾಕಿ ಹುರ್ಕೊಳ್ಬೇಕು. ಒಂದು ಸಣ್ಣಗೆ ಹೆಚ್ಚಿರೋ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಬಾಡಿ ಆದ ಮೇಲೆ ಹೆಚ್ಚಿರೋ ಟೊಮ್ಯಾಟೊ 3 ಹಾಕಿದ್ದೇನೆ. ಚೆನ್ನಾಗಿ ಇದನ್ನೆಲ್ಲ ಒಮ್ಮೆ ಕಲಿಸ್ಕೊಳ್ಬೇಕು. ಈರುಳ್ಳಿ ಮತ್ತು ಟೊಮ್ಯಾಟೊ ಮೆತ್ತಗಾಗೋ ತನಕ ಇದನ್ನು ಹುರ್ಕೊಳ್ಬೇಕು. 1 ಚಮಚ ಉಪ್ಪು ಹಾಕಿದರೆ ಬೇಗ ಬೇಯ್ತದೆ. 1 3 ಚಮಚ ಅರಿಶಿನ ಪುಡಿ ಹಾಕಿದ್ದೇನೆ. ಮುಚ್ಚಳ ಮುಚ್ಚಿ ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಟೊಮ್ಯಾಟೊ ಮೆತ್ತಗಾಗಿ ಬೇಯ್ತದೆ. 3 ನಿಮಿಷ ಬಿಟ್ಟಿದ್ದೇನೆ ಸಣ್ಣ ಉರಿಯಲ್ಲಿ. ಟೊಮ್ಯಾಟೊ ಈರುಳ್ಳಿ ಮಿಶ್ರಣ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಈಗ ಇದಕ್ಕೆ 3/4 ಚಮಚ ಅಚ್ಚ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹಸಿಮೆಣಸಿನಕಾಯಿ ಜಾಸ್ತಿ ಹಾಕಿದಿದ್ರೆ ಅಚ್ಚ ಖಾರದ ಪುಡಿನ ಸ್ಕಿಪ್ ಮಾಡ್ಬೋದು. 1.5 ಕಪ್ ಆಗುವಷ್ಟು ನುಗ್ಗೆ ಸೊಪ್ಪನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಹಾಕಿದ್ದೇನೆ. ಚೆನ್ನಾಗಿ ಒಮ್ಮೆ ಕಲಸ್ಕೊಂಡು ಮುಚ್ಚಳನ ಮುಚ್ಚಿ 3 ನಿಮಿಷ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಮುಚ್ಚಳನ ತೆಗೆದು ಮತ್ತೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಈಗಾಗಲೇ ಬೇಯಿಸಿ ತೆಗೆದಿಟ್ಟಿರುವಂಥ ಬೇಳೆ ಮಿಶ್ರಣನ ಹಾಕಬೇಕು ಅಥವಾ ಬೇಳೆನ ಹಾಕಬೇಕು. ಸ್ವಲ್ಪ ನೀರು ಹಾಕಬೇಕು. ನಾನು 1 ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ಈ ಬೇಳೆ ಸಾರು ತುಂಬ ತೆಳ್ಳಗಿದ್ರೆ ಚೆನ್ನಾಗಿರೋದಿಲ್ಲ ತಿನ್ನಲಿಕ್ಕೆ, ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲಿ ಇದ್ರೇ ಚೆನ್ನಾಗಿರ್ತದೆ. ಬೇಳೆ ಹಾಕಿದ ಮೇಲೆ 5 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸಿದ್ದೇನೆ. ಕೊನೆಯಲ್ಲಿ ಒಗ್ಗರಣೆಗೆ ಅರ್ಧ ದೊಡ್ಡ ಚಮಚ ತುಪ್ಪ ಬಿಸಿ ಮಾಡಿ ಒಂದು ಒಣಮೆಣಸಿನಕಾಯಿ, ಅದು 5 ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕಿ ಹುರಿದಿದ್ದೇನೆ. 1/4 ಚಮಚ ಕಾಶ್ಮೀರಿ ಚಿಲ್ಲಿ ಪುಡಿ ಕೂಡ ಹಾಕಿದ್ದೇನೆ, ಬಣ್ಣ ಚೆನ್ನಾಗಿ ಬರ್ತದೆ ಅಂತ. ಇದನ್ನು ಕುದಿಯುತ್ತಾ ಇರುವ ಬೇಳೆ ಸಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಇಷ್ಟಕ್ಕೆ ತಕ್ಕ ಹಾಗೆ ಹಸಿಮೆಣಸಿನಕಾಯಿ ಖಾರ ಅಥವಾ ಅಚ್ಚ ಖಾರದ ಪುಡಿ ಖಾರನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಕೊನೆಯಲ್ಲಿ 2 ಚಮಚ ಲಿಂಬೆ ರಸ ಜೊತೆಗೆ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ತುಂಬಾ ಆರೋಗ್ಯಕರವಾದ ಬೇಳೆ ಸಾರು ನುಗ್ಗೆ ಸೊಪ್ಪು ಹಾಕಿ ಮಾಡಿರೋದು ತಯಾರಾಗಿದೆ. ಸಬ್ಬಸಿಗೆ ಚಿತ್ರಾನ್ನದ ಜೊತೆ ತುಂಬಾ ಚೆನ್ನಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ.